ಬಿಜೆಪಿಯವರು ರಾಮ ಮಂದಿರವನ್ನ ಸ್ವಂತ ಆಸ್ತಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ರಾಮ ಮಂದಿರ ನಿರ್ಮಾಣಕ್ಕೆ ನಾನು ಕೂಡ ದೇಣಿಗೆ ನೀಡಿದ್ದೇನೆ. ಕೊಪ್ಪಳದಲ್ಲಿ ಬಿಜೆಪಿ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ಈ ಶ್ರೀರಾಮ ಮಂದಿರ ಏನಿದೆ ಅದನ್ನ ಸ್ವಂತ ಆಸ್ತಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ, ಆದ್ರೆ ನಾನು ಕೂಡ ದೇಣಿಗೆ ನೀಡಿದ್ದೇನೆ. ಬಿಜೆಪಿಯವರು ರಾಮ ಮಂದಿರಕ್ಕೆ ಎಷ್ಟು ದೇಣಿಗೆ ಕೊಟ್ಟಿದ್ದಾರೆ ಇಲ್ಲಿವರೆಗೂ? ಕೊಪ್ಪಳದಲ್ಲಿ ಬಿಜೆಪಿ ವಿರುದ್ಧ ಶಿವರಾಜ್ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ಬಿಜೆಪಿಯವರು ಇಲ್ಲಿವರೆಗೂ ಕೂಡ ಯಾವ್ಯಾವ ಮಂದಿರಕ್ಕೆ, ರಾಮ ಮಂದಿರಕ್ಕೆ ಎಷ್ಟೆಷ್ಟು ದೇಣಿಗೆ ಕೊಟ್ಟಿದ್ದಾರೆ. ಈಗ ಮಂತ್ರಾಕ್ಷತೆ ನೀಡೋದಕ್ಕೆ ಓಡಾಡ್ತಿದ್ದಾರಲ್ಲ, ಮೊದಲು ಜನರಿಗೆ ಅನ್ನ ಕೊಡ್ಲಿ ಅವರು. ಸಿದ್ದರಾಮಯ್ಯ 5 ಕೆಜಿ ಅಕ್ಕಿ ಹಣವನ್ನ ಜನರ ಖಾತೆಗೆ ಹಾಕ್ತಾ ಇದ್ದಾರೆ. ಕೊಪ್ಪಳದಲ್ಲಿ ಬಿಜೆಪಿ ವಿರುದ್ಧ ಸಚಿವ ಶಿವರಾಜ್ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ಇವರಿಗೆ ಅಕ್ಕಿ ಕೊಡೋದಕ್ಕಾಗಲ್ಲ, ಆದ್ರೆ ರಾಮ ಮಂದಿರದ ವಿಚಾರದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ. ರಾಮ ಮಂದಿರ ಏನು ಇವರ ಆಸ್ತಿ ಅಲ್ಲ ಅಂತ ಕಿಡಿಕಾರಿದ್ದಾರೆ.
ಮಂದಿರ ಅಂದರೆ ಏನು ಮಾಡಿದಾರ ಅಂತಂದರೆ BJP ಅವರು ತಮ್ಮ ಸ್ವಂತ ಆಸ್ತಿ ಅಂತ ತಿಳ್ಕೊಂಬಿಟ್ಟಾರ. ನಾನು ಇಲ್ಲೇ ಕೇಳ್ತೀನಿ, ಎಷ್ಟು ಮಂದಿ BJP ಅವರು ರಾಮ ಮಂದಿರಕ್ಕೆ ದೇಣಿಗೆ ಕೊಟ್ಟಾರ? ನಾವು ಕೊಟ್ಟಿವಿ, ನಾನು 51,000 ಕೊಟ್ಟಿವಿ, ಎಲ್ಲರೂ ಕೊಟ್ಟಾರ. ಅವ್ರೇನು ತಿಳ್ಕೊಂಬಿಟ್ಟಾರ ಅಂದ್ರೆ ರಾಮ ಮಂದಿರ ತಮ್ಮ ಸ್ವಂತದ ಅನ್ನೋ ರೀತಿಯೊಳಗೆ ಹೇಳ್ತಾರೆ. ಹಾಂ, ಇವತ್ತು ನನಗೆ ಮಂತ್ರಾಕ್ಷಿ ಹಾಕಕ್ಕೆ ಹೊಂಟಾರ. ನಾನು ಕೇಳ್ತೀನಿ, ಮಂತ್ರಾಕ್ಷಿ ಹಾಕೋದಕ್ಕಿಂತ ಬಡವರಿಗೆ ಅನ್ನ ಕೊಡಿ. ನಾವು ಕೇಂದ್ರ ಸರ್ಕಾರಕ್ಕೆ 5 kg ಅಕ್ಕಿ ಕೊಡುವ, 10 kg ಅಕ್ಕಿ ಬಡವ್ರಿಗೆ ಕೊಡ್ಬೇಕಂತಂದು 5 kg ದುಡ್ಡಿಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ವಿ. ನಮ್ಮ ಮುಖ್ಯಮಂತ್ರಿಗಳು ನೇರವಾಗಿ ನಾನು ದುಡ್ಡು ಕೊಡ್ತೀನಿ, ದಯಮಾಡಿ ನಮ್ಗೆ ಅನ್ನ ಕೊಡ್ರಿ, ಅಕ್ಕಿ ಕೊಡ್ರಿ ಅಂತಂತ ಹೇಳಿದರು. ಅವಾಗ ಅಕ್ಕಿ ಕೊಡಲಿಲ್ಲ. ಅಕ್ಕಿ ಕೊಡ್ಲಾರ್ದಕ್ಕೆ ನಾವು ದುಡ್ಡು ಕೊಡಕತ್ತೀವಿ ಇವತ್ತು ಜನರಿಗೆ. ಮಂತ್ರಾಕ್ಷಕ್ಕಿಂತನೂ ಹೆಚ್ಚು ಬಡವರಿಗೆ ಹೊಟ್ಟೆಗೆ ಹಸಿವಿದ್ದಂಥವ್ರಿಗೆ
ಇನ್ನು ಅಯೋಧ್ಯೆಯ ರಾಮ ಮಂದಿರಕ್ಕೆ ನಾವು ವಿರೋಧ ಮಾಡ್ತಾ ಇಲ್ಲ. ಅಯೋಧ್ಯೆಯಲ್ಲಿ ಶ್ರೀರಾಮನ ಮಂದಿರ ಬಾಗಿಲು ಏನಿದೆ ಅದನ್ನ ತೆಗೆಸಿದ್ದೆ ರಾಜೀವ್ ಗಾಂಧಿ ಅವರು. ರಾಮ ನಮ್ಮವನೇ, ಹನುಮ ಕೂಡ ನಮ್ಮವನೇ ಅಂತ ಸಚಿವ ಶಿವರಾಜ್ ತಂಗಡಗಿ ವಾಗ್ದಾಳಿ ನಡೆಸಿದ್ದಾರೆ. ಈಗ ರಾಮ ಮಂದಿರ 15 ದಿನಗಳ ಬಳಿಕ ಪಾಕಿಸ್ತಾನ ವಿಷಯ ತರ್ತಾರೆ. ಈಗ ರಾಮ ಮಂದಿರ ವಿಚಾರ ಅದಾದ ಬಳಿಕ ಪಾಕಿಸ್ತಾನದ ವಿಚಾರ ಬರುತ್ತೆ. ಪಾಕಿಸ್ತಾನ ಸೈನಿಕರ ಪರ ಮಾತನಾಡೋದು, ಹೀಗೆ ಒಂದಷ್ಟು ವಿಚಾರಗಳನ್ನ ಎತ್ಕೊಂಡು ಬಿಜೆಪಿಯವರು ಮಾಡೋದೆಲ್ಲ ನಾಟಕ. ಚುನಾವಣೆಯಲ್ಲಿ 20ಕ್ಕೂ ಹೆಚ್ಚು ಸ್ಥಾನ ಗೆಲ್ತೇವೆ ಅನ್ನುವಂತ ಭರವಸೆಯನ್ನ ಶಿವರಾಜ್ ತಂಗಡಗಿ ವ್ಯಕ್ತಪಡಿಸಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರಕ್ಕೆ ನಾವು ವಿರೋಧ ಮಾಡ್ತಿಲ್ಲ, ಆದ್ರೆ ಬಿಜೆಪಿಯವರು ಮಾಡ್ತಿರುವಂತ ನಾಟಕಗಳೆಲ್ಲ ನಮಗ್ ಗೊತ್ತಿದೆ ಅಂತ ಶಿವರಾಜ್ ತಂಗಡಗಿ ವಾಗ್ದಾಳಿ ಕೊಟ್ಟಿದ್ದಾರೆ.
ನಾವು ವಿರೋಧ ಮಾಡಕತ್ತಿಲ್ಲ. ನಾವು ಆಂಜನೇಯನು ನಮ್ಮವ, ಶ್ರೀರಾಮನು ನಮ್ಮವ. ನಾನು ಕೇಳ್ತೀನಿ, ರಾಜೀವ್ ಗಾಂಧಿಯವರು ಅಯೋಧ್ಯೆಯೊಳಗ ರಾಮ ಮಂದಿರದ ಬಾಗಿಲನ್ನು ತೆಗಿಸಿದವ್ರು ಯಾರು? ಮೋದಿನ? ಏನು ಅಡ್ವಾಣಿನ?
ಏನು ಅಮಿತ್ ಶಾನ? ರಾಮ ಮಂದಿರವನ್ನು ತೆಗೆಸಿದವರು ರಾಜೀವ್ ಗಾಂಧಿ ಅವರು, ಈ ದೇಶದ ಪ್ರಧಾನಮಂತ್ರಿ ಇದ್ದಾಗ ಅವರು ಆ ಬಾಕಲವನ್ನು ತೆಗೆಸುವಂತ ಕೆಲಸವನ್ನ ಮಾಡಿದ್ರು. ಇವೆಲ್ಲ ನಾಟಕ ಕಂಪನಿಗಳು ಬಿಜೆಪಿ ಅವು. ಸುಮ್ಮ ಜಾತಿ ದೇವರು ಈಗ ಬಂದ್ಬಿಡ್ತಾರೆ. ಈಗ ಒಂದು 6-15 ದಿವಸದಾಗ ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಈಗ ರಾಮ ಮುಗಿದ ತಕ್ಷಣ ಪಾಕಿಸ್ತಾನ, ಇಲ್ಲಾಂದ್ರೆ ನಮ್ಮ ದೇಶದ ಸೈನಿಕರು, ಇಲ್ಲಾಂದ್ರೆ ಯಾವ್ದಾದ್ರು ಧರ್ಮ. ಈ ಕೆಲಸ ಮಾಡಕ್ ಈಗ ಜನರಿಗೆ ಗೊತ್ತಾಗ್ಬಿಟ್ಟತೆ. ಈಗ ಇಲ್ಲಿದ್ದ ಜನರಿಗೆ, ಈ ದೇಶದ ಜನರಿಗೆ, ಈ ರಾಜ್ಯದ ಜನರಿಗೆ ಇವರ ರಾಮ ಮಂದಿರವನ್ನ ಎಲೆಕ್ಷನ್ ಚುನಾವಣೆಗೆ ಉಪಯೋಗ ತಗೊಳಕತ್ತಾರ ಅನ್ನೋದು ಎಲ್ಲರಿಗೂ ಅರಿವಿದೆ. ರಾಷ್ಟ್ರೀಯ ಅಧ್ಯಕ್ಷರು, AICC ಅಧ್ಯಕ್ಷರು ಮತ್ತು ಜನರಲ್ ಸೆಕ್ರೆಟರಿ ಅವರು ನಮ್ಮನ್ನೆಲ್ಲ ಉಸ್ತುವಾರಿ 28.